ಅಬಕಾರಿ ಇಲಾಖೆ ಸಚಿವರಿಗೆ ಸ್ವಾಗತ ಮಾಡಿಕೊಂಡ ಮಾಜಿ ಸಚಿವ ರಾಜಶೇಖರ್ ಬಿ ಪಾಟೀಲ್. ಹುಮ್ನಾಬಾದ್ ಮಾರ್ಗದ ಮೂಲಕ ಬಸವಕಲ್ಯಾಣ ನಗರಕ್ಕೆ ಪ್ರಯಾಣ ಬೆಳೆಸಿದ ಅಬಕಾರಿ ಹಾಗೂ ಬಾಗಲಕೋಟೆ ಜಿಲ್ಲಾ ಉಸ್ತುವಾರಿ ಸಚಿವರಾದ ಆರ್ ಬಿ ತಿಮ್ಮಾಪುರ್ ಅವರನ್ನು ಮಾಜಿ ಸಚಿವರಾದ ರಾಜಶೇಖರ್ ಬಿ ಪಾಟೀಲ್ ರವರು ತಮ್ಮ ಗೃಹ ಕಚೇರಿಯ ಆವರಣದಲ್ಲಿ ಸ್ವಾಗತಿಸಿ ಗೌರವಾನ್ವಿತವಾಗಿ ಸನ್ಮಾನಿಸಿದರು. ಈ ಸಂದರ್ಭದಲ್ಲಿ ಪಕ್ಷದ ಕಾರ್ಯಕರ್ತರು ಮುಂತಾದವರು ಉಪಸ್ಥಿತರಿದ್ದರು. ಹವಾ ನ್ಯೂಸ್ ಕನ್ನಡ, ಇದು ಪ್ರಜೆಗಳ ಪ್ರಭುತ್ವಕ್ಕಾಗಿ.
ಸಾಬ್ರು ನಮ್ಮನ್ನೇ ಜಂಪ್ ಮಾಡಿ ನಡೆದಿರು. ನಾ ಅಂತ ಹಾಗಾಗಲ್ಲ ಸರ್. ಒಂದ್ ಐದು ಅದಕ್ಕೆ ಹೊರಗೆ ಮಾಡ್ದೆ. ಒಳಗೂ ಕರ್ಕೊಂಡಿದ್ದೀನಿ ನೀವು ಮನೆಗೆ. ನಾನು ತಡ ಆಯ್ತದ ಪಾಪ ಅವ್ರಿಗೆ. ಏನಪ್ಪ ರಾಜು, ಒಳಗೂ ಕರ್ಕೊಂಡಿದ್ದೀನಿ ಸಾಬ್ರಿ ನಾನು. ಅದಕ್ಕೆ ಬೇಡ, ಅಲ್ಲಿ ಫಂಕ್ಷನ್.